ಬಂಧುಗಳಿಗೆ ಸ್ವಾಗತ ಕೋರ್ತಾ, ಏನು ಇವತ್ತು ನಮ್ಮ ಒಂದು ಅಮಿತ್ ಶಾ ವಿರುದ್ಧ ಹೋರಾಟ ಹಮ್ಮಿಕೊಂಡಿದ್ದೀವಿ. ಈಗ ಆತನ ಬಗ್ಗೆ ಅನೇಕ ಮುಖಂಡರೆಲ್ಲ ತಿಳಿಸಿದ್ದಾರೆ, ನಾನು ಅದನ್ನೇ ಮತ್ತೆ ಹೇಳಬೇಕು. ಏನು ಈ ಹೋರಾಟಕ್ಕೆ ಸಹಕಾರ ಆಗ್ತಾ ಇದೆ, ದಯವಿಟ್ಟು ನಾವೆಲ್ಲ ಒಂದಾಗಬೇಕು. ಸಂವಿಧಾನ ಉಳಿಸ್ಕೋಬೇಕಂದ್ರೆ ನಾವು ನಿರಂತರ ಹೋರಾಟಗಳು, ಆವಾಗಲೇ ನಮ್ಮ ಮಿತ್ರರು ಹೇಳ್ತಾ ಇದ್ದಂಗೆ, ಇದು ಬರೀ ಹೋರಾಟಕ್ಕೆ ಪತ್ರ ಬರೀ ಕೊಡೋದಕ್ಕೆ, ಒಂದು ಬಸ್ಸಲ್ಲಿ ಹೋಗಿ ಮನವಿ ಕೊಡೋದ್ರೆ ಸಾಲಲ್ಲ. ನಾವೆಲ್ಲ ನಿರಂತರ ಹೋರಾಟ ಮಾಡಬೇಕು. ಸಂವಿಧಾನ ಉಳಿಸ್ಕೋಬೇಕಂದ್ರೆ, ಮುಂದಿನ ನಮ್ಮ ಮಕ್ಕಳ ಪೀಳಿಗೆ ಉಳಿಬೇಕಂದ್ರೆ ಸಂವಿಧಾನ ಉಳಿಬೇಕು. ಸಂವಿಧಾನ ಉಳಿಬೇಕಂದ್ರೆ ನಾವು ಹೋರಾಟಗಳು ಮಾಡಬೇಕು. ಹಾಗಾಗಿ ಈ ಹೋರಾಟಕ್ಕೆ ಏನ್ ನಮ್ಮ ಸಂಘಟನೆಗಳು ಎನ್ ವೆಂಕಟೇಶಣ್ಣ, ಮಾವಳ್ಳಿ ಶಂಕರ್, ಗುರುಪ್ರಸಾದ್ ಕಾರೇಗೌಡ, ವಿ ನಾಗರಾಜ್, ಇಂದೂಧರ ಹೊನ್ನಾಪುರ, ಎನ್ ಮುನ್ಸ್ವಾಮಿ, ಜೀವನಹಳ್ಳಿ ವೆಂಕಟೇಶ್ ಇವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಒಂದು ನಡೀತಾ ಇದೆ. ಆ ಪ್ರತಿಭಟನೆಗೆ ನಮಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನೀಲ್ಕಂಠಣ್ಣವರು ಬಸ್ಗಳ ವ್ಯವಸ್ಥೆ ಮಾಡಿದ್ದಾರೆ ನಮಗೆ. ಹಾಗಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, ಇನ್ನ ಅನೇಕ ಈಗ ನಮ್ಮ ಮುಖಂಡರೆಲ್ಲ ಹೇಳಿದ್ರು, ಕಾಂಗ್ರೆಸ್ ಮುಖಂಡರು, ಇನ್ನ ನಿಮ್ಗೇನಾದ್ರೂ ಅನುಕೂಲ ಬೇಕಾಗಿದ್ರೆ ಮಾಡ್ತೀವಿ ಅಂತ. ಬಟ್ ಇದು ನಮಗೇನು ಅನುಕೂಲ ಬೇಕಾಗಿಲ್ಲ, ನಿಮ್ಮ ಸಹಕಾರ ಬೇಕಾಗಿದೆ. ಸದಾ ನಿಮ್ಮ ಸಹಕಾರ ಇರಬೇಕು. ಈ ಹೋರಾಟಕ್ಕೆ ಅಲ್ಲ, ಪ್ರತಿಯೊಂದು ವಿಚಾರದಲ್ಲೂ ತಮ್ಮ ಸಹಕಾರ ಇರಬೇಕಂತ ನಾನು ಕೋರ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಏನ್ ನಮ್ಮ ದಲಿತ ಸಂಘರ್ಷ ಸಮಿತಿಯ ಎಲ್ಲಾ ಪದಾಧಿಕಾರಿಗಳು ಬಂದಿದ್ದೀರಾ, ಇನ್ನ ಯಾವ್ದಾದ್ರು ಸಂಘಟನೆಗಳು ಬಂದಿದ್ರೆ, ವೆಂಕಟೇಶ್ ಅವರು ಬಂದಿದ್ದಾರೆ. ಓಕೆ, ಆಗ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಎಲ್ರಿಗೂ ಭೀಮ ವಂದನೆಗಳು ಹೇಳ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಕಾಂಗ್ರೆಸ್, ಜೈ.